ಹೈಕಮಾಂಡ್ಗೆ ಒಂದು ಸಾವಿರ ಕೋಟಿ ರೂಪಾಯಿ ಸಂದಾಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಮಾಹಿತಿ ಸುಳ್ಳಾಗಿದ್ರೆ ನಾನು ರಾಜಕೀಯ ನಿವೃತ್ತಿ ಪಡಿತೀನಿ ಅಂತ ಹೇಳಿ B S Yediyurappa C M Siddaramaiah ಅವರ ವಿರುದ್ಧ ಸವಾಲೆಸೆದಿದ್ದಾರೆ. ಎಲ್ಲಾ ವಿವರಗಳು ಬಹಿರಂಗವಾದ್ರೆ ನೀವು ರಾಜೀನಾಮೆ ಕೊಡ್ತೀರಾ ಅಂತ ಸವಾಲನ್ನ ಸಿಎಂ ಸಿದ್ದರಾಮಯ್ಯಗೆ B S Yediyurappa ನೇರ ನೇರವಾಗಿ ಹಾಕಿದ್ದಾರೆ. ಸಿಎಂ ಕುರ್ಚಿಯನ್ನ ಉಳಿಸ್ಕೊಳ್ಳೋಕೆ ಕೇಂದ್ರದ ನಾಯಕರಿಗೆ ಹಣ ನೀಡಿರುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿಎಂ ವಿರುದ್ಧ ನಾನು ಮಾಡಿದ ಆರೋಪಕ್ಕೆ ಈಗಲೂ ಕೂಡ ಬದ್ಧನಾಗಿದ್ದೇನೆ. ಕಾಂಗ್ರೆಸ್ ಹೈಕಮಾಂಡ್ಗೆ ಸಾವಿರ ಕೋಟಿ ರೂಪಾಯಿಯನ್ನ ನೀವು ನೀಡಿದ್ದೀರಿ ಅಂತ ಹೇಳಿ ಬೆಂಗಳೂರಿನಲ್ಲಿ ಮಾಜಿ ಸಿಎಂ ಯಡಿಯೂರಪ್ಪ ಪುನರುಚ್ಚಾರ ಮಾಡಿದ್ದಾರೆ. ಇನ್ನು ಸ್ಟೀಲ್ ಬ್ರಿಡ್ಜ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೂಡ ಅರವತ್ತೈದು ಕೋಟಿ ರೂಪಾಯಿ ಸಂದಾನ ಆಗಿದೆ. ಎಲ್ಲಾ ಡೀಟೇಲ್ಸ್ಗಳು ಕೂಡ ಗೋವಿಂದರಾಜು ಡೈರಿಯಲ್ಲಿ ನಮೂದಾಗಿದೆ. ಡೈರಿ ವಿವರಗಳು ಬಹಿರಂಗವಾದ್ರೆ ನೀವು ರಾಜೀನಾಮೆ ನೀಡ್ತೀರಾ ಅಂತ ಸಿಎಂ ಸಿದ್ದರಾಮಯ್ಯ ಅವರಿಗೆ ಸವಾಲೆಸೆದಿದ್ದಾರೆ. ನಾನು ಹೇಳಾಗಿದ್ ಹೇಳಿದ್ದು ಸುಳ್ಳಾಗಿದ್ರೆ ರಾಜಕೀಯ ನಿವೃತ್ತಿಯನ್ನ ನಾನ್ ಪಡೆದುಕೊಳ್ತೇನೆ ಅಂತ ಕೂಡ ಸಿಎಂ ಸಿದ್ದರಾಮಯ್ಯಗೆ B S Yediyurappa ನೇರ ಸವಾಲನ್ನ ಹಾಕಿದ್ದಾರೆ. ಇನ್ನು ನಾನು ಹೇಳ್ತಿರುವ ಎಲ್ಲಾ ವಿವರಗಳು ಕೂಡ ಸತ್ಯ. ನನ್ನ ಬಗ್ಗೆ ಲಘುವಾಗಿ ಮಾತನಾಡುವುದನ್ನ ಕೂಡಲೇ ನಿಲ್ಲಿಸಿ. ನನ್ನ ಪ್ರಕರಣಗಳಲ್ಲಿ ಈಗಾಗಲೇ ಕೋರ್ಟ್ಗಳಿಂದ ಆದೇಶ ಕೂಡ ಹೊರಬಿದ್ದಿದೆ. ಕೋರ್ಟ್ಗಳಿಗೆ ವಿರುದ್ಧವಾಗಿ ನೀವು ಹೇಳಿಕೆಯನ್ನ ನೀಡ್ತಿದ್ದೀರಿ ಅಂದ್ರೆ ಅಷ್ಟು ಉದ್ದಟತನ ಪ್ರದರ್ಶಿಸ್ತಿದ್ದೀರಿ ಅಂತ ಅರ್ಥ. ಹಾಗೆ ನನ್ನ ಸವಾಲನ್ನ ಸ್ವೀಕಾರ ಮಾಡ್ತೀರಾ ಅಂತ ಕೂಡ ಸಿಎಂಗೆ ಮಾಜಿ ಸಿಎಂ B S Yediyurappa ಸವಾಲು ಹಾಕಿದ್ದಾರೆ. ಸಿಎಂ ಸಿದ್ದರಾಮಯ್ಯ ವಿರುದ್ಧ ಮತ್ತೊಮ್ಮೆ ಆ ಮೂಲಕ ಯಡಿಯೂರಪ್ಪ ತೊಡೆ ತಟ್ಟಿದ್ದಾರೆ. ಸಿಎಂ ಸ್ಥಾನವನ್ನ ಭದ್ರವಾಗಿ ಉಳಿಸಿಕೊಳ್ಳೋಕೆ ಕಾಂಗ್ರೆಸ್ನ ಹೈಕಮಾಂಡ್ಗೆ ಒಂದು ಸಾವಿರ ಕೋಟಿ ರೂಪಾಯಿ ಸಂದಾಯ ಮಾಡಿದ್ದಾರೆ. ಸಿಎಂ ಸಿದ್ದರಾಮಯ್ಯನು ಹೇಳಿಕೆಯ ವಿರುದ್ಧ ನಿನ್ನೆ ಸಿಎಂ ಸಿದ್ದರಾಮಯ್ಯ ಕೂಡ ಕಿಡಿಕಾರಿದ್ರು. ಇದಕ್ಕೆ ಪ್ರತಿ ಸವಾಲನ್ನ ಹಾಕಿರುವ ಯಡಿಯೂರಪ್ಪ, ನಾನು ನೀಡ್ತಿರುವ ಸಂಪೂರ್ಣ ಮಾಹಿತಿ ಸತ್ಯ ಅನ್ನೋದು ಬಹಿರಂಗವಾದ್ರೆ ನೀವು ರಾಜೀನಾಮೆಯನ್ನ ನೀಡಲಿಕ್ಕೆ ಸಿದ್ಧರಿದ್ದೀರಾ ಅನ್ನೋ ಪ್ರಶ್ನೆಯನ್ನ ಸಿಎಂ ಸಿದ್ದರಾಮಯ್ಯ ಅವರಿಗೆ B S Yediyurappa ಹಾಕಿದ್ದಾರೆ. ಇನ್ನು ನಾನು ಹೇಳ್ತಿರುವ ಮಾಹಿತಿ ಸುಳ್ಳು ಅನ್ನೋದೇನಾದ್ರೂ ದಾಖಲಾದ್ರೆ ಅಥವಾ ಪ್ರೂವ್ ಆದ್ರೆ ನಾನು ರಾಜಕೀಯ ನಿವೃತ್ತಿಯನ್ನ ಘೋಷಿಸ್ತೀನಿ, ಅದೇ ರೀತಿಯ ಸವಾಲಿಗೆ ನೀವು ಸಿದ್ಧರಿದ್ದೀರಾ ಅನ್ನೋ ಪ್ರಶ್ನೆಯನ್ನ ಸಿಎಂ ಸಿದ್ದರಾಮಯ್ಯಗೆ B S Yediyurappa ಹಾಕಿದ್ದಾರೆ. ಹಾಗಾದ್ರೆ ಯಾವ ರೀತಿ ಸವಾಲು ಹಾಕಿದ್ದಾರೆ ಬಿಎಸ್ವೈ ಸಿಎಂ ಸಿದ್ದರಾಮಯ್ಯ ವಿರುದ್ಧ ನೋಡೋಣ ಬನ್ನಿ.
ಮುಖ್ಯಮಂತ್ರಿಗಳು ಇದು ಸಾಬೀತಾದರೆ ನಾನು ರಾಜೀನಾಮೆ ಕೊಡ್ತೇನೆ ಅನ್ನೋ ಮಾತನ್ನು ಹೇಳಿದ್ದಾರೆ. ನಾನು ಸ್ಪಷ್ಟವಾಗಿ ಹೇಳೋಕ್ಕೆ ಇಚ್ಛೆಪಡ್ತೇನೆ, ಸುಮಾರು ಒಂದು ಸಾವಿರ ಕೋಟಿ ರೂಪಾಯಿಗಳನ್ನು ಕಾಂಗ್ರೆಸ್ಸಿನ ಹೈಕಮಾಂಡ್ಗೆ ಬೇರೆ ಬೇರೆ ರೀತಿಯಲ್ಲಿ ಸಂದಾಯ ಆಗಿರುವಂಥದ್ದು ಗೋವಿಂದರಾಜ ಡೈರಿನಲ್ಲಿ ಎಂಟ್ರಿ ಆಗಿದೆ, ಇದು ಸುಳ್ಳ. ಅದೇ ರೀತಿ ಸ್ಟೀಲ್ ಬ್ರಿಡ್ಜ್ ಬಗ್ಗೆ ಅರವತ್ತೈದು ಕೋಟಿಯಿಂದ ಮೆನ್ಷನ್ ಆಗಿದೆ, ಇದು ಸುಳ್ಳ. ಅಕಸ್ಮಾತ್ ಆ ಡೈರಿ ಹೊರ ಬಂದ ಮೇಲೆ, ಮಾಹಿತಿಗಳು ಈಚೆಗೆ ಬಂದ ಮೇಲೆ ಇದರಲ್ಲಿ ಸತ್ಯಾಂಶ ಇಲ್ಲದೇ ಇದ್ದರೆ ನಾನು ರಾಜಕೀಯ ನಿವೃತ್ತಿ ತಗೊಳ್ಳೋಕೆ ಸಿದ್ಧ ಇದ್ದೇನೆ ಮುಖ್ಯಮಂತ್ರಿಗಳೇ. ಅದೇ ರೀತಿ ನೀವು ಸಹ ನನ್ನ ಬಗ್ಗೆ ಹಗುರವಾಗಿ ಮಾತನಾಡಬೇಡಿ. ಕೋರ್ಟು ನ್ಯಾಯಾಲಯ ತಂದೆಯಾದ ತೀರ್ಪನ್ನು ಕೊಟ್ಟಿದೆ, ನ್ಯಾಯಾಲಯದ ಬಗ್ಗೆ ನನಗೆ ವಿಶ್ವಾಸ ಇದೆ. ಆದರೆ ನ್ಯಾಯಾಲಯಗಳನ್ನು ಟೀಕೆ ಮಾಡೋ ಮಟ್ಟಕ್ಕೆ ಕೆಳಮಟ್ಟಕ್ಕೆ ನೀವು ಇಳಿದಿದ್ದೀರಾ. ಆದರೆ ನಾನು ಈ ಸಂದರ್ಭದಲ್ಲಿ ಹೇಳುವಂಥದ್ದು, ಅರವತ್ತೈದು ಕೋಟಿ ಅಂತೇಳಿ ಡೈರಿನಲ್ಲಿ ಎಂಟ್ರಾಗಿರೋದು ನಿಜನಾ ಸುಳ್ಳ ಸ್ಟೀಲ್ ಬ್ರಿಡ್ಜ್ ಅಂತ. ಮತ್ತು ನಿಮ್ಮ ಕಾಂಗ್ರೆಸ್ಸಿನ ಹೈಕಮಾಂಡ್ಗೆ ಸುಮಾರು ಒಂದು ಸಾವಿರ ಕೋಟಿ ಬೇರೆ ಬೇರೆ ರೂಪದಲ್ಲಿ ಸಂದಾಯ ಆಗಿರೋದು ಆ ಪಟ್ಟಿನಲ್ಲಿ ಇರೋದು ನಿಜವಾ ಸುಳ್ಳ, ಇದಕ್ಕೆ ಸ್ಪಷ್ಟೀಕರಣ ಹೇಳಿ ಇದನ್ನು ಎಲ್ಲವನ್ನು ಎದುರಿಸೋಕೆ ನಾನು ಸಿದ್ಧ ಇದ್ದೇನೆ. ಸ ಯಾವುದಾದ್ರೂ ಕಾರಣಕ್ಕೆ ಈ ಒಂದು ಸಾವಿರ ಕೋಟಿ ಸ್ವಲ್ಪ ಹೆಚ್ಚು ಕಮ್ಮಿ ಎಂಟುನೂರು ಒಂಬೈನೂರು ಸಾವಿರ ಕೋಟಿನೋ ಬೇರೆ ಬೇರೆ ರೀತಿಯಲ್ಲಿ ಕೇಂದ್ರಕ್ಕೆ ಸಂದಾಯ ಆಗಿರುವಂಥದ್ದು ದೊಡ್ಡ ದೊಡ್ಡ ಕಾಂಗ್ರೆಸ್ ನಾಯಕರಿಗೆ ದುಡ್ಡು ಕೊಟ್ಟಿರುವಂಥದ್ದು ಪಟ್ಟಿಯಲ್ಲಿ ಇಲ್ಲದೇ ಇದ್ದರೆ, ಅಥವಾ ಅರವತ್ತೈದು ಕೋಟಿ ಸ್ಟೀಲ್ ಬ್ರಿಡ್ಜ್ಗೆ ಅಂತ ಅಲ್ಲಿ ಎಂಟ್ರಿ ಇಲ್ಲದೇ ಇದ್ದರೆ ನಾನು ರಾಜಕೀಯ ನಿವೃತ್ತಿ ತಗೊಳ್ಳೋಕೆ ಸಿದ್ಧ ಇದ್ದೇನೆ. ನೀವು ಸಹ ಅದಕ್ಕೆ ಸಿದ್ಧರಾಗಿ ಅನ್ನುವಂಥ ಸವಾಲನ್ನು ಈ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳಿಗೆ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ.
ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಕೊಡ್ಲಿಕ್ಕೆ ನಮ್ಮ ಪ್ರತಿನಿಧಿ ಆನಂದ್ ಬೈದನ್ಮನೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಆನಂದ, ಯಡಿಯೂರಪ್ಪ ವರ್ಸಸ್ ಸಿಎಂ ಸಿದ್ದರಾಮಯ್ಯ ಮಾತಿನ ಸಮರದಲ್ಲಿ ಯಡಿಯೂರಪ್ಪ ಮತ್ತೊಂದು ಸವಾಲನ್ನ ಎಸೆದಿರೋದು, ಏನ್ ಹೇಳಿದ್ರು ಈ ಸಂದರ್ಭದಲ್ಲಿ ಬಿಎಸ್ವೈ?
ಸ್ಮಿತಾ, ಕಳೆದ ಶುಕ್ರವಾರ ಬಾಗಲಕೋಟೆಯಲ್ಲಿ ಮಾತನಾಡುವಂತ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ತಮ್ಮ ಸ್ಥಾನವನ್ನು ಉಳಿಸಿಕೊಳ್ಳಿಕ್ಕೆ ಸಾವಿರಾರು ಕೋಟಿ ರೂಪಾಯಿಗಳನ್ನ ಹೈಕಮಾಂಡ್ಗೆ ನೀಡಿದ್ದಾರೆ ಅಂತಕ್ಕಂಥ ಗಂಭೀರವಾದ ಆರೋಪವನ್ನ ಮಾಡಿದ್ರು. ಈ ಒಂದು ಹೇಳಿಕೆಗೆ ಕಾಂಗ್ರೆಸ್ ತೀವ್ರವಾಗಿ ಪ್ರತಿಕ್ರಿಯೆ ನೀಡುತ್ತಾ ಈ ಸವಾಲನ್ನ ಸ್ವೀಕಾರ ಮಾಡಿದ್ದೇವೆ ನಾವು ಮತ್ತು ಮಾಜಿ ಸಿಎಂ ಯಡಿಯೂರಪ್ಪನವರು ಮಾಡಿರ್ತಕ್ಕಂಥ ಆರೋಪಕ್ಕೆ ಸೂಕ್ತ ದಾಖಲೆಗಳನ್ನ ಬಹಿರಂಗಪಡಿಸಲಿ ಅಂತಕ್ಕಂಥ ಸವಾಲನ್ನು ಕೂಡ ಕಾಂಗ್ರೆಸ್ ನಾಯಕರು ಹಾಕಿದ್ರು. ಇದಕ್ಕೆ ಪ್ರತಿಯಾಗಿ ಯಡಿಯೂರಪ್ಪನವರು ನಿನ್ನೆ ಪತ್ರಿಕಾಗೋಷ್ಠಿ ನಡೆಸುವ ಮೂಲಕ ಸಾವಿರ ಕೋಟಿ ರೂಪಾಯಿಗಳಿಗೂ ಹೆಚ್ಚು ಮೊತ್ತವನ್ನ ಹೈಕಮಾಂಡ್ಗೆ ನೀಡಲಾಗಿದೆ, ಈ ಎಲ್ಲ ವಿಚಾರಗಳು ಕೂಡ ಎಂ ಎಲ್ ಸಿ ಆಗಿರುವಂತಹ ಗೋವಿಂದರಾಜ್ ಅವರ ಡೈರಿಯಲ್ಲಿ ನಮೂದಾಗಿದೆ ಅಂತಕ್ಕಂಥ ಮಾತನ್ನು ಕೂಡ ಹೇಳಿದ್ರು. ಈ ಸವಾಲನ್ನು ನೀವು ಕೂಡ ಸ್ವೀಕಾರ ಮಾಡಿ ಅಂತಕ್ಕಂಥ ಮಾತನ್ನು ಕೂಡ ಹೇಳಿದ್ರು. ತನಿಖೆ ಆದ್ರೆ ಎಲ್ಲವೂ ಕೂಡ ಬಹಿರಂಗವಾಗುತ್ತೆ, ನೀವು ಸ್ಥಾನಕ್ಕೆ ರಾಜೀನಾಮೆ ಕೊಡ್ತೀರಾ ಅಂತಕ್ಕಂಥ ಪ್ರಶ್ನೆಯನ್ನು ಕೂಡ ಎತ್ತಿದ್ರು. ಅದಕ್ಕೆ ಪ್ರತಿಯಾಗಿ ಮೈಸೂರಿನಲ್ಲೂ ಕೂಡ ಸಿಎಂ ಸಿದ್ದರಾಮಯ್ಯನವರು ನಾನು ಈ ನಾನು ನೀವು ಮಾಡಿರ್ತಕ್ಕಂಥ ಆರೋಪ ಸಂಬಂಧಪಟ್ಟಾಗ ದಾಖಲೆಯನ್ನು ಒದಗಿಸಿ, ಇಲ್ಲಾಂದ್ರೆ ನೀವು ರಾಜಕೀಯ ನಿವೃತ್ತಿ ಘೋಷಣೆ ಮಾಡಿ ಅಂತಕ್ಕಂಥ ಒತ್ತಾಯವನ್ನು ಕೂಡ ಮಾಡಿದ್ರು. ಒಂದೊಮ್ಮೆ ಏನಾದ್ರೂ ಆ ದಾಖಲೆಗಳು ಸಮರ್ಪಕವಾಗಿದ್ರೆ, ಸೂಕ್ತವಾಗಿದ್ರೆ ನಾನು ಕೂಡ ನನ್ನ ಒಂದು ಕ್ಷಣ ಕೂಡ ನಾನು ಸಿಎಂ ಸ್ಥಾನದಲ್ಲಿ ಇರಲ್ಲ ಅಂತಕ್ಕಂಥ ಮಾತನ್ನು ಕೂಡ ಸಿದ್ದರಾಮಯ್ಯವರು ಹೇಳಿದ್ರು. ಹಾಗಾಗಿ ಇಬ್ಬರು ನಾಯಕರ ಮಧ್ಯೆ ನಡೀತಿರ್ತಕ್ಕಂಥ ವಾಕ್ಸಮರ ಇವತ್ತು ಕೂಡ ಮುಂದುವರೆದಿದೆ. ಇವತ್ತು ತಮ್ಮ ನಿವಾಸದಲ್ಲಿ ಮಾತಾಡಿರ್ತಕ್ಕಂಥ ಯಡಿಯೂರಪ್ಪನವರು ನಾನು ಮಾಡಿರ್ತಕ್ಕಂಥ ಆರೋಪಕ್ಕೆ ಈಗಲೂ ಕೂಡ ಬದ್ಧವಾಗಿದ್ದೇನೆ. ಎಲ್ಲ ವಿವರಗಳು ಕೂಡ ಗೋವಿಂದರಾಜ್ ಅವರ ಡೈರಿಯಲ್ಲಿ ನಮೂದಾಗಿದೆ. ಕೋಟ್ಯಾಂತರ ರೂಪಾಯಿಗಳನ್ನ ಹೈಕಮಾಂಡ್ಗೆ ನೀಡುವುದರ ಮೂಲಕ ತಮ್ಮ ಸ್ಥಾನ ಉಳಿಸಿಕೊಳ್ಳುವಂತ ಪ್ರಯತ್ನವನ್ನು ಸಿದ್ದರಾಮಯ್ಯ ಮಾಡಿದ್ದಾರೆ. ನನ್ನ ನಾನು ಮಾಡಿರ್ತಕ್ಕಂಥ ಆರೋಪ ಸಾಬೀತಾಗದೇ ಇದ್ರೆ ನಾನು ರಾಜಕೀಯ ನಿವೃತ್ತಿ ಘೋಷಣೆ ಮಾಡ್ತೇನೆ. ಒಂದೊಮ್ಮೆ ಆರೋಪ ಸಾಬೀತಾದ್ರೆ ನೀವು ನಿಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಡೋಕೆ ಸಿದ್ಧಿ ಸಿದ್ಧರಿದ್ದೀರಾ ಅಂತಕ್ಕಂಥ ಒಂದು ಸವಾಲನ್ನು ಹಾಕೋದ್ರ ಮೂಲಕ ತಾವು ಮಾಡಿರ್ತಕ್ಕಂಥ ಆರೋಪವನ್ನ ಸಮರ್ಥನೆ ಮಾಡಿಕೊಳ್ಳುವಂತ ಪ್ರಯತ್ನವನ್ನ ಯಡಿಯೂರಪ್ಪನವರು ಮಾಡಿದ್ದಾರೆ. ಹಾಗಾಗಿ ಈ ವಿಚಾರದಲ್ಲಿ ಆಡಳಿತಾರೂಢವಾಗಿರ್ತಕ್ಕಂಥ ಕಾಂಗ್ರೆಸ್ ಮತ್ತು ಪ್ರತಿಪಕ್ಷವಾಗಿರುವಂತಹ ಬಿಜೆಪಿ ಮಧ್ಯೆ ವಾಕ್ಸಮರ ಮುಂದುವರೆದು, ಅದರಲ್ಲೂ ಪ್ರಮುಖವಾಗಿ ಹಾಲಿ ಮತ್ತು ಮಾಜಿ ಸಿಎಂಗಳ ಮಧ್ಯೆ ಹೈಕಮಾಂಡ್ಗೆ ದುಡ್ಡು ಕೊಟ್ಟಿರ್ತಕ್ಕಂಥ ಕಪ್ಪ ಕಾಣಿಕೆ ಕೊಟ್ಟಿರುವ ವಿಚಾರ ಸಂಬಂಧಪಟ್ಟಾಗೆ ವಾಕ್ ಸಮರಗಳು ಇನ್ನೂ ಕೂಡ ಮುಂದುವರೆದು ಇವತ್ತು ಯಡಿಯೂರಪ್ಪನವರು ಮಾಡಿರ್ತಕ್ಕ ಎತ್ತಿರ್ತಕ್ಕಂಥ ಸವಾಲಿದೆ, ಇದಕ್ಕೆ ಮುಖ್ಯಮಂತ್ರಿಗಳು ಯಾವ ರೀತಿ ರಿಯಾಕ್ಟ್ ಮಾಡ್ತಿರತಕ್ಕಂಥದ್ದು ತೀವ್ರ ಕುತೂಹಲಕ್ಕೆ ಕಾರಣವಾಗಿರೋದು.
ಓಕೆ,
ಸ್ಮಿತಾ.
ಧನ್ಯವಾದ ಆನಂದ್ ಮಾಹಿತಿಗಾಗಿ.